ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೇನು ಗೊತ್ತಾ, ಒಂದು ತುಳಸಿ ಗಿಡದ ಬಗ್ಗೆ ಹೇಳ್ತೀನಿ. ಈ ಮಳೆಗಾಲ ಬಂತು ಅಂದ್ಕೊಳ್ಳೆ ತುಳಸಿ ಗಿಡ ಎಲ್ಲ ಸತ್ತೋಗುತ್ತೆ ಅಲ್ವಾ? ಅದು ಯಾಕೆ ಸತ್ತೋಗುತ್ತೆ? ಅಂತಹ ತುಳಸಿ ಗಿಡ ಸಾಯುವಂಥ ಸ್ಟೇಜಲ್ಲಿ ಯಾವ ರೀತಿ ನಾವು ಅದನ್ನು ಬದುಕಿಸ್ಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನಾನು ಕೂಡ ನಮ್ಮದು ಒಂದು ತುಳಸಿ ಗಿಡ ಇತ್ತಲ್ವ, ಆ ತುಳಸಿ ಗಿಡ ಸಾಯಲಿಕ್ಕೆ ಆಗಿತ್ತು. ಅದನ್ನು ನಾನು ಇವತ್ತು ಬದುಕಿಸ್ಕೊಂಡಿದ್ದೀನಿ. ಅದು ಹೇಗೆ ಬದುಕಿಸ್ಕೊಂಡಿದ್ದೀನಿ, ಏನೆಲ್ಲ ಹಾಕಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನೀವು ಕೂಡ ಅದನ್ನು ನೀವು ಫಾಲೋ ಮಾಡಿ. ನಿಮ್ಮಲ್ಲೂ ಕೂಡ ಏನಾದರೂ ತುಳಸಿ ಗಿಡ ಇದೆ, ಸಾಯುವಂಥ ಸ್ಟೇಜಲ್ಲಿ ಇದೆ ಅಂದರೆ ಈ ರೀತಿ ಮಾಡಿ ನೋಡಿ ನೀವು. ಸ್ವಲ್ಪ ದಿನದಲ್ಲೇ ಅದು ಬದುಕೋಬಿಡತ್ತೆ ತುಳಸಿ ಗಿಡ. ತುಳಸಿ ಗಿಡ ಬದುಕಿಸೋದು ತುಂಬ ಕಷ್ಟ ಅಲ್ವಾ? ಅದಕ್ಕೆ ಏನು ಗೊತ್ತಾ, ತುಂಬ ಮಳೆಯೆಲ್ಲ ಆದಾಗ ಅದು ಸತ್ತೋಗ್ಬಿಡತ್ತೆ ಅಲ್ವಾ? ಆವಾಗ ನಾವು ಹೇಗೆ ಅದನ್ನು ಮಳೆಗಾಲ ನಂತರ ನಾವು ಹೇಗೆ ಬದುಕಿಸ್ಕೋಬಹುದು ಅಂತ ಇವತ್ತು ತೋರಿಸ್ತೀನಿ, ಓಕೆನಾ? ಬನ್ನಿ ಹಾಗಾದರೆ ನೋಡೋಣ. ನೋಡಿ, ಇದು ನಮ್ಮನೆ ತುಳಸಿ ಗಿಡ. ನಾವಿದು ಏಪ್ರಿಲಲ್ಲಿ ನೆಟ್ಟಿರೋದು. ಏಪ್ರಿಲಲ್ಲಿ ನೆಟ್ಟಿದ್ದಾಗ ಮಳೆಗಾಲ ಬಂತಲ್ವಾ, ಆವಾಗ ಈ ಗಿಡ ಎಲೆ ಎಲ್ಲ ಉದ್ರಿ ಉದ್ರಿ ಹೋಗಿ ಒಂದು ರೀತಿ ಸಾಯುವಂತಹ ಸ್ಟೇಜಿಗೆ ಹೋಗಿತ್ತು. ಏನು ಎಲೆನೇ ಬರ್ತಾ ಇರಲಿಲ್ಲ. ಅದರದ್ದು ಆ ದಂಟಿದೆ ನೋಡಿ, ಅಷ್ಟೇ ಇತ್ತು. ನಾನು ಇದಕ್ಕೆ ಮಳೆಗಾಲದ ನಂತರ ಅದನ್ನು ನಾನು ಬದುಸ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಆಗಿದೆ, ಮೇಲೆಲ್ಲ ಎಲೆ ಆಗಿದೆ. ಅದು ಅಂದರೆ ಎಲೆ ಎಲ್ಲ ದೊಡ್ಡಾಗ್ತಾ ಬಂದಿದೆ. ಇದ್ರದ್ದು ಬುಡಕ್ಕೆ ನಾವು ಈಗ ಈ ರೀತಿ ಬಂದರೆ ಚೆನ್ನಾಗಿರಲ್ಲ, ತುದಿಗಷ್ಟೇ ಎಲೆ ಇರೋದು, ಈ ಕಡೆ ಎಲ್ಲ ಎಲೆ ಇಲ್ದೇನೆ ಇರೋದು ಚೆನ್ನಾಗಿರಲ್ಲ ಗಿಡ ಅದು. ಅದರದ್ದು ಬುಡದ ಕಡೆಗೆ ಅದರದ್ದು ನಾವು ನೆಟ್ಟಿರ್ತೀವಿ ಅಲ್ವಾ, ನಾನು ತೋರಿಸ್ತೀನಿ, ಅಲ್ಲೆಲ್ಲ ಅದ್ರದ್ದು ಎಲೆ ಬಂದಿರಬೇಕು, ಚಿಗುರು ಬಂದಿರಬೇಕು. ಆ ರೀತಿ ನಾವು ಮಾಡ್ಬೋದು. ಸಾಯುವಂತಹ ಗಿಡವನ್ನು ನಾವು ಬದುಕಿಸಿಕೊಳ್ಬೋದು. ಇದಕ್ಕೆ ತುಂಬ ಮಳೆ ಆದರೆ ಬದುಕಲ್ಲ. ನೀವು ನೋಡಿ, ಎಲ್ಲ ಕಡೆ ನೋಡಿ, ಮಳೆ ಬಿದ್ದಾಗ ಬದುಕಲ್ಲ. ಮತ್ತು ತುಂಬ ಸ್ಮೂತ್ ಮಣ್ಣಲ್ಲಿ ಇದು ಚೆನ್ನಾಗಿ ಇರಲ್ಲ. ಅದಕ್ಕೆ ಒಂದು ರೀತಿ ಗೊಜ್ಜು ಮಿಕ್ಸ್ ಇರಬೇಕು, ಅಂದರೆ ಈ ಮರಳು ಮಿಕ್ಸ್ ಇರಬೇಕು. ಅಂತಹ ಮಣ್ಣಲ್ಲಿ ತುಂಬ ಚೆನ್ನಾಗಿ ಬೆಳೆದು ಬಿಡುತ್ತೆ. ನೀವು ನೋಡಿ, ಈ ಸೈಡು ರೋಡ್ ಸೈಡಲ್ಲೆಲ್ಲ ಹೆಂಗೆ ಅದಕ್ಕೆ ನೀರಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಲ್ವಾ? ಹಾಗಿರಬೇಕು. ಅದಕ್ಕೆ ತುಂಬ ಮಣ್ಣು ನಿಂತು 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 ಮಣ್ಣು ನೀರಲ್ಲಿ ಕೊಳಿಬಾರ್ದು. ಈ ನಾವು ದೇವ್ರದ್ದು ಕಟ್ಟೆ ಮೇಲೆ ನೆಟ್ಟಾಗ ಏನಾಗುತ್ತೆ ಗೊತ್ತಾ, ಅದಕ್ಕೆ ಒಂದು ಕಟ್ಟೆ ಇರತ್ತೆ ಅಲ್ವಾ, ಮಳೆಗಾಲದಲ್ಲಿ ನೀರು ನಿಂತ್ಕೊಬಿಡತ್ತೆ. ಅವಾಗ ನಾವು ಏನು ಮಾಡಬೇಕು, ಅಲ್ಲಿ ಮಳೆ ಏನು ನಿಲ್ಲದೆ ಇರೋ ಹಾಗೆ ಒಂದೇನಾದರೂ ರಟ್ಟನ್ನು, ಗಿಡವನ್ನು ಬಿಟ್ಟು ರಟ್ಟನ್ನು ಮುಚ್ಚಿದಾಗ ನೀರು ಅಲ್ಲಿ ನಿಂತ್ಕೊಳ್ಳಲ್ಲ. ಆ ರೀತಿನೂ ಮಾಡ್ಬೋದು.
ನಾನು ಇವತ್ತಿದು ಸತ್ತೋಗುವಂತಹ ಗಿಡ ಬದುಕಿಸ್ಕೊಂಡಿದ್ದೀನಿ ನೋಡಿ. ಎಲೆ ಎಷ್ಟು ಬಂದಿದೆ, ಇದ್ರದ್ದು ಬುಡದ ಕಡೆಗೆ ಎಲೆ ಬಂದಿರಬೇಕು. ಈ ರೀತಿ ಬಂದಾಗ ಇದು ಸ್ವಲ್ಪ ದೊಡ್ಡ ಆಗ್ತಾ ಬಂದಾಗ ಈ ಮೇಲ್ಗಡೆ ಇದೆ ನೋಡಿ, ಆ ದೊಡ್ಡ ದೊಡ್ಡ ದಂಟೆಲ್ಲ ಇದೆ, ಅದೆಲ್ಲ ನಾವು ಕಟ್ ಮಾಡಿ ತೆಗಿಬಹುದು. ನಂತರ ಹೊಸದಾಗಿ ಬರುತ್ತೆ ಅದು. ಓಕೆ, ನಾನು ನೋಡಿ, ನಾನು ಒಂದು ಸಣ್ಣ ಗ್ಲಾಸ್ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಒಳ್ಳೆ ಒಳ್ಳೆ ಕ್ವಾಲಿಟಿ ಆಗಿರಬೇಕು ಹಳದಿ ಪೌಡರ್ ತಗೋತೀನಿ. ಅರಿಶಿಣ ಹಿಟ್ಟು ನಾವೇ ಮಾಡಿಸ್ಕೊಂಡು ಬಂದಿರೋದಾದರೆ ಇನ್ನೂ ತುಂಬ ಒಳ್ಳೆಯದು. ಒಳ್ಳೆ ಕ್ವಾಲಿಟಿಯ ಹಳದಿ ಪೌಡ್ರಿಗೆ ಒಂದು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ. ಹಾಗೆ ನೀವು ತುಳಸಿ ಗಿಡಕ್ಕೆ ಮಳೆಗಾಲದ ನಂತರ, ಮಳೆಗಾಲದಲ್ಲಿ ಏನು ನೀರು ತುಂಬ ಅದ್ರದ್ದು ಬುಡಕ್ಕೆ ಹೋಗಿ ನಿಲ್ಲಬಾರ್ದು, ಆ ರೀತಿ ನೋಡ್ಕೋಬೇಕು. ಒಂದು ಮೇಲ್ಗಡೆ ಅದ್ರದ್ದು ಎಲೆಗೆಲ್ಲ ನೀರು ತೆಗೆದ್ರೆ ಏನೂ ಆಗಲ್ಲ, ಓಕೆನಾ. ಹಾಗೆ ಮಳೆಗಾಲದ ನಂತರ ನಾವು ಅದನ್ನು ಚೆನ್ನಾಗಿ, ಅಂದರೆ ಮಳೆಗಾಲದಲ್ಲಿ ಅಷ್ಟೇನು ಚೆನ್ನಾಗಿ ಬೆಳೆಯಲ್ಲಲ್ವಾ, ಅದರ ನಂತರ ನಾವು ಈ ರೀತಿ ಆರೈಕೆಯನ್ನು ಮಾಡಬೇಕು. ನಾನಿದು ಹಳದಿ ಪೌಡ್ರ್ ನೀರನ್ನು ಹಾಕ್ತಾ ಇದ್ದೀನಿ ನೋಡಿ, ಒಂದು ಚಿಕ್ಕ ಗ್ಲಾಸಿಗೆ ಒಂದು ಸ್ಪೂನ್ ಹಾಕಿದ್ದೀನಿ ಅಲ್ವಾ. ಇದು ಪ್ರತಿ ತಿಂಗಳು ನೀವು ಹಾಕಬೇಕು. ಆವಾಗ ಏನಾಗತ್ತೆ ಗೊತ್ತಾ, ಆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವುದೇ ಕೆಟ್ಟ ಕ್ರಿಮಿನಾಶಕ ಇರಲ್ಲ ಅಲ್ಲಿ, ಎಲ್ಲ ಸತ್ತೋಗತ್ತೆ. ಅಂದರೆ ಅದು ಬೆಳೀಲಿಕ್ಕೆ ಅನುಕೂಲ ಆಗತ್ತೆ. ನಾನು ಈಗ ಒಂದು 2 ತಿಂಗಳಿಂದ ನಾನು ಈ ರೀತಿ ಮಾಡ್ತಾ ಬಂದಿದ್ನಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಅದ್ರದ್ದು ಬುಡದಲ್ಲಿ ಎಲೆ ಎಲ್ಲ ಬಂದಿದೆ, ಟೊಂಗೆ ಟೊಂಗೆ ಆಗಿದೆ. ಅದೆಲ್ಲ ಈಗ ದೊಡ್ಡಾಗತ್ತೆ. ನಾನು ದೊಡ್ಡಾದ ನಂತರ ಮೇಲಿನ ಟೊಂಗೆ ಉದ್ದಕ್ಕೆ ಹೋಗಿದೆ ಅಲ್ವಾ, ಅದೆಲ್ಲ ಕಟ್ ಮಾಡಿಬಿಡ್ತೀನಿ. ಅದು ವೇಸ್ಟು. ಅದು ಹೀಗೆ ಸುಮ್ಮನೆ ತುದಿಗೆಲ್ಲ ಒಂದೊಂದು ಎಲೆ ಬಂದಿದೆ ಅಷ್ಟೇ, ನಾನು ಅದನ್ನು ಕಟ್ ಮಾಡ್ತೀನಿ. ಹೀಗೆ ಇದ್ರದ್ದು ಬುಡಕ್ಕೆ ನಾವು ಸ್ವಲ್ಪ ಈ ರೀತಿ ಸ್ವಲ್ಪ ಅದಕ್ಕೆ ಹೀಗೆ ಬಿಡಿಸ್ಕೊಡ್ಬೇಕಾಗತ್ತೆ. ಅಂದ್ರೆ ಅದ್ರದ್ದು ಬೇರೆಲ್ಲ ಗಟ್ಟಿಯಾಗಿ ನಿಲ್ಲಬಾರ್ದು. ಹಾಗೆ ನಾವು ಇದಕ್ಕೆ ತುಂಬ ಬರೀ ಮಣ್ಣನ್ನೇ ಹಾಕಬಾರ್ದು, ಓಕೆನಾ. ಸ್ವಲ್ಪ ರೇತಿ ಅಂದರೆ ಮರಳನ್ನು ಹಾಕಬೇಕು. ಒಂದು ಸಲ ಹಾಕಿದರೆ ಸಾಕು, ಪ್ರತಿ ಸಲ ಹಾಕಬಾರ್ದು. ನಾನು ಮಳೆಗಾಲದ ನಂತರ ಏನು ಮಾಡಿದ್ದೀನಿ, ಒಂದು 5-6 ಹಿಡಿ ಆಗುವಷ್ಟು ಮರಳನ್ನು ಹಾಕಿ ಮಣ್ಣಿನ ಜೊತೆ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಇದು ಯಾವುದೇ ರೀತಿಯ ಹೂವೆಲ್ಲ ಒಣಗಿದೆ ಅಂತ ಹಾಕೋದು ಏನೂ ಮಾಡಬಾರ್ದು, ಏನು ಬೇಡ. ನೀವೇನಾದರೂ ಅದಕ್ಕೆ ಹಾಕಬೇಕು ಅಂದರೆ ನೀವು ಎಲೆಯನ್ನು ಒಣಗಿಸಿ ಇಟ್ಕೋಬೇಕು. ಯಾವುದಾದ್ರೂ ಒಂದು ಎಲೆ, ಅಂದರೆ ಗುಲಾಬಿ ಹೂವೇ ಆಗಿರ್ಬೋದು ಅಥವಾ ದೇವರಿಗೆ ನಾವು ಮುಡಿಸ್ತೀವಿ ಅಲ್ವಾ, ಅದೇ ಹೂವನ್ನು ಚೆನ್ನಾಗಿ ಒಣಗಿಸಿ ಅದಕ್ಕೆ ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿ ಈ ಬುಡ ಬಿಟ್ಟು ಹಾಕಬೇಕು. ಗಿಡದ ಸುತ್ತಲೂ ಹಾಕಿದ್ರೂ ಆಗತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಸಿಪ್ಪೆ ಮಿಕ್ಸ್ ಮಾಡಿ ಹಾಕಬೇಕು. ಒಂದೇ ಬರೀ ಹೂವನ್ನೇ ಪುಡಿ ಮಾಡಿ ಹಾಕಬಾರ್ದು, ಯಾಕಂದ್ರೆ ಅದಲ್ಲೇ ಕೊಳೆತು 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 ಕ್ರಿಮಿಯಾಗಿ ಗಿಡ ಸತ್ತೋಗ್ಬಿಡುತ್ತೆ. ಜೊತೆಗೆ ಬೆಳ್ಳುಳ್ಳಿ ಸಿಪ್ಪೆ ಈ ರೀತಿ ಹಾಕಿದಾಗ, ಮಿಕ್ಸ್ ಮಾಡಿ ಹಾಕಿದಾಗ ಯಾವುದೇ ರೀತಿಯ ಕೀಟ ಬಾಧೆ ಆಗಲ್ಲ ಗಿಡಕ್ಕೆ, ಓಕೆನಾ? ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ತಿಂಗಳಿಗೆ ಒಂದ್ಸಲ ನೀವು ಈ ರೀತಿ ಹಳದಿ ಪೌಡ್ರನ್ನ ಹಾಕಬೇಕು. ಈ ತುಳಸಿ ಗಿಡ, ಇದರಲ್ಲಿ ಎರಡು ಜಾತಿಯ ತುಳಸಿ ಗಿಡ ಇದೆ. ಒಂದು ರಾಮ ತುಳಸಿ, ಇನ್ನೊಂದು ಕೃಷ್ಣ ತುಳಸಿ. ಇದು ಕೃಷ್ಣ ತುಳಸಿ. ರಾಮ ತುಳಸಿ ವೈಟಾಗಿ ಇರುತ್ತೆ, ಇದು ಕೆಂಪದಾಗಿ ಇರುತ್ತೆ. ಅದು ಸಿಗೋದು ಕಷ್ಟ. ಸಿಕ್ಕಿದಾಗ ನಾವು ತುಂಬ ಗಿಡವನ್ನು ಮಾಡ್ಕೋಬೇಕು. ನಾನು ಎಷ್ಟು ಅದನ್ನೇ ಮಾಡ್ತೀನಿ. ಇದು ಅರ್ಜೆಂಟಿಗೆ ಹಾಕಿರೋದು, ಓಕೆನಾ? ಇದ್ರದ್ದು ಬೀಜ ಎಲ್ಲ ಮಾಡಿಕೊಂಡು ನಾವು ಸಸಿಯನ್ನು ಮಾಡಿ ನೆಡ್ಬೋದು. ಇದು ಯಾವುದು ಗೊತ್ತಾ? ಇದು ಕೃಷ್ಣ ತುಳಸಿ. ರಾಮ ತುಳಸಿ ತುಂಬ ಶ್ರೇಷ್ಠ, ಅದು ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಅಂದರೆ ಈ ರೀತಿ ನಮ್ಮದು ತುಳಸಿ ಕಟ್ಟೆಯೊಳಗೆ ನೆಡೋದು ರಾಮ ತುಳಸಿಯನ್ನೇ, ಅದು ಚೆನ್ನಾಗಿರತ್ತೆ, ಓಕೆನಾ? ಈ ರೀತಿ ನಾವು ಆರೈಕೆ ಮಾಡಿದಾಗ ಎಂತಹ ತುಳಸಿ ಗಿಡ ಸಾಯುವಂಥ ಸ್ಟೇಜಲ್ಲಿ ಇದ್ದರೂ ಕೂಡ ನಾವು ಅದನ್ನು ಬದುಕಿಸ್ಕೋಬಹುದು. ಇದು ನಾವು ನೆಲದಲ್ಲಿ ಹಾಕಿಯೂ ನಾವು ಚೆನ್ನಾಗಿ ಬದುಕಿಸ್ಕೋಬಹುದು, ಅಥವಾ ಸಣ್ಣ ಪಾಟಲ್ಲೂ ಕೂಡ ಬದುಕಿಸ್ಕೋಬಹುದು. ನಾನು ನಮ್ಮ ತುಳಸಿ ಕಟ್ಟೆಗೆ ಹಾಕಿರೋದು ಗಿಡ ಸಾಯುವಂಥ ಸ್ಟೇಜಿಗೆ ಹೋಗಿತ್ತಲ್ವ, ಅದನ್ನು ನಾನು ಬದುಕಿಸ್ಕೊಂಡಿದ್ದೀನಿ ನೋಡಿ. ಹಾಗೆ ಇದಕ್ಕೆ ಬೇಡದೇ ಇರೋದು ದಂಟೆಲ್ಲ ಇರುತ್ತೆ ನೋಡಿ, ಒಣಗೋಗಿದೆ ನೋಡಿ, ಎಷ್ಟು ಸಿಪ್ಪೆ ಇವೆಲ್ಲ ಹೀಗೆ ತೆಗಿತಾ ಇರಬೇಕು. ನೀವು ತಿಂಗಳಿಗೆ ಒಂದು ಸಲ ಮಾಡಬೇಕು. ಆ ಕೆಳಗಿನ ಚಿಗುರು ಮೇಲ್ ಬಂದಾಗ ಈ ಮೇಲ್ಗಡೆದೆಲ್ಲ ಕಟ್ ಮಾಡಿ, ಚೆನ್ನಾಗಿ ಕಟ್ ಮಾಡಬೇಕು. ಗಿಡಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಆ ರೀತಿ ಕಟ್ ಮಾಡಿದಾಗ ಅದು ಚೆನ್ನಾಗಿ ಬೆಳೆಯುತ್ತೆ, ಓಕೆನಾ? ನೀವೇನಾದರೂ ಇದಕ್ಕೆ ಯಾವುದೇ ರೀತಿಯ ಏನು ಹಾಕೋದು ಬೇಡ. ಹೀಗೆ ಒಂದು ಎಲೆಯನ್ನು ಒಣಗಿಸಿ ಪುಡಿ ಮಾಡಿ ಹಾಕೋದು, ಅಥವಾ ಏನು ನಿಮ್ಮಲ್ಲಿ ಸುಡುಮಣ್ಣು ಅಂತ ಇರುತ್ತಲ್ವ, ಅದ್ರ ಜೊತೆಗೆ ಮರಳನ್ನು ಮಿಕ್ಸ್ ಮಾಡಿ ಹಾಕಬೇಕು, ಓಕೆನಾ? Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? Thank you, bye.